RPC app ಮೂಲಕ ಕೋಟಿ ಕೋಟಿ ಲೂಟಿ, ಚೈನ್ ಲಿಂಕ್ ಬಿಸ್ನೆಸ್ ಹೆಸರಲ್ಲಿ ಭರ್ಜರಿ ವಂಚನೆ. vijaya times ಬಯಲು ಮಾಡ್ತಿದೆ RPC ಮೋಸದಾಟ. ಎಸ್, RPC ಇದು ನಮ್ಮ ರಾಜ್ಯದಲ್ಲಿ ಭಾರೀ ಸದ್ದು ಮಾಡುತ್ತಿರುವ ಚೈನ್ ಲಿಂಕ್ ಬಿಸ್ನೆಸ್ ಆ್ಯಪ್. ಕರ್ನಾಟಕದ ಲಕ್ಷಾಂತರ ಯುವಕ ಯುವತಿಯರು ಈ ಆ್ಯಪ್ ಮೂಲಕ ಹಣ ಸಂಪಾದಿಸೋಕೆ ಹೋಗಿ ಮೂರು ನಾಮ ಹಾಕಿಸಿಕೊಂಡು ಕೈಯಲ್ಲಿದ್ದ ಎಲ್ಲಾ ಹಣ ಕಳೆದುಕೊಂಡು ಮೋಸದ ಗುಂಡಿಗೆ ಬಿದ್ದು ವಿಲವಿಲ ಅಂತ ಒದ್ದಾಡ್ತಿದ್ದಾರೆ.
Jai RPC, Jai RPC, Jai RPC. T3. Wow, congratulations, claps.
Hello RPC Hyderabad. Thank you everyone and enjoy everybody earning every day.
ಈ ರೀತಿ ಕಲರ್ಫುಲ್ ಫಂಕ್ಷನ್ ಮಾಡ್ತಾ ವೇದಿಕೆ ಮೇಲೆ ನಾವು ಅಷ್ಟು ಲಕ್ಷ ಹಣ ಸಂಪಾದನೆ ಮಾಡಿದ್ದೇವೆ, ಇಷ್ಟು ಕೋಟಿ ಹಣ ಸಂಪಾದನೆ ಮಾಡಿದ್ದೇವೆ ಅಂತ ರೈಲ್ ಬಿಡ್ತಾರೆ.
Within 5 months, 6 months June, July, August, September, October, November, 20 lakhs income, 20 lakhs.
ಇವರು ಹೇಳೋ ಸುಳ್ಳಿಗೆ ಮರುಳಾಗಿ ಕೆಳಗೆ ಕುಳಿತ ಸಾವಿರಾರು ಮಂದಿ ಇನ್ನಷ್ಟು ಮಂದಿಯನ್ನ ಈ ಗುಂಪಿಗೆ ಸೇರಿಸಿ ಇನ್ವೆಸ್ಟ್ ಮಾಡಿಸ್ತಾರೆ. ಅವರು ಮತ್ತೊಂದಷ್ಟು ಮಂದಿಗೆ ಆಸೆ ತೋರಿಸಿ ಇನ್ನಷ್ಟು ಮಂದಿಯ ಹತ್ರ ಹಣ ಹಾಕಿಸ್ತಾರೆ. ಹೀಗೆ ಬರೀ ಆ್ಯಪ್ ಮೂಲಕ ಚೈನ್ ಬಿಸ್ನೆಸ್ ಮಾಡಿ ಎಲ್ಲರನ್ನ ಬರ್ಬಾದ್ ಮಾಡ್ತಿದ್ದಾರೆ. ಈ RPC ಅನ್ನೋ ಮೋಸದ ಆ್ಯಪ್ ತೋಡಿದ ಗುಂಡಿಗೆ ನಮ್ಮ ರಾಜ್ಯದಲ್ಲೇ ಲಕ್ಷಾಂತರ ಮಂದಿ ನೂರಾರು ಕೋಟಿ ಕಳೆದುಕೊಂಡಿದ್ದಾರೆ. ಇನ್ನು ಸಾಕಷ್ಟು ಮಂದಿ ಹಣ ಕಳೆದುಕೊಳ್ಳೋ ಹಂತದಲ್ಲಿದ್ದಾರೆ. ಮತ್ತೆ ಕೆಲ ಅಮಾಯಕರು ಜೈಲು ಸೇರುವ ಆತಂಕದಲ್ಲೂ ಇದ್ದಾರೆ. ಅವರೆಲ್ಲರನ್ನ ಎಚ್ಚರಿಸುವ ಸಲುವಾಗಿ vijaya times ಈ ವರದಿ ಮಾಡ್ತಿದೆ. RPC app ಜನರಿಗೆ ಹೇಗೆ ಮೋಸ ಮಾಡುತ್ತೆ ಗೊತ್ತಾ? ಈ ಆನ್ಲೈನ್ ವಂಚನೆ ಹೊಸ ಹೊಸ ರೂಪ ಪಡೆಯುತ್ತಿದೆ. ನಮ್ಮ ಜನರು ಕ್ವಿಕ್ ಆಗಿ ಹಣ ಗಳಿಸಲು ಇಂಥ ವಂಚನಾ ಜಾಲಕ್ಕೆ ಸಿಕ್ಕು ಹಣ ಕಳೆದುಕೊಳ್ತಾರೆ. ಅಸಲಿಗೆ ಈ RPCಯ ಪೂರ್ಣ ಹೆಸರು ರೆಕಾರ್ಡೆಡ್ ಪಿಕ್ಚರ್ ಕಂಪನಿ. ಇದು 1974ರಲ್ಲಿ ಸ್ಥಾಪನೆಯಾದ ಬ್ರಿಟಿಷ್ ಫಿಲಂ ಕಂಪನಿ. ಈ ಕಂಪನಿ ಹೆಸರು ಬಳಸಿಕೊಂಡು ಸೈಬರ್ ವಂಚಕರು ವಿಡಿಯೋ ನೋಡಿದ್ರೆ ಹಣ ಕೊಡುವುದಾಗಿ ಹೇಳಿ ಮಂಗ ಮಾಡ್ತಿದ್ದಾರೆ. ಇವರ ಮೋಸದಾಟದಲ್ಲಿ ಹಲವು ಬಗೆಯ ಸ್ಕೀಮ್ಗಳು, ಲೆವೆಲ್ಗಳಿವೆ. T1 ಲೆವೆಲ್ಗೆ ಜಾಯ್ನ್ ಆಗಿ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ 10 ರೂಪಾಯಿ ಕೊಡ್ತೀವಿ ಅಂತಾರೆ. ಆದ್ರೆ ಆ ವಿಡಿಯೋ ನೋಡೋಕೆ ರಿಜಿಸ್ಟ್ರೇಷನ್ ಮಾಡಲು ಇವರ ಖಾತೆಗೆ 2000 ರೂಪಾಯಿ ಹಣ ಜಮಾ ಮಾಡಬೇಕು. ಇನ್ನು T2 ಲೆವೆಲ್ನಲ್ಲಿ ಒಂದು ವಿಡಿಯೋ ನೋಡಿದ್ರೆ 20 ರೂಪಾಯಿ ಕೊಡ್ತಾರೆ, 6000 ರೂಪಾಯಿ ಡಿಪಾಸಿಟ್ ಮಾಡಬೇಕು. T3 ಲೆವೆಲ್ನಲ್ಲಿ 25 ರೂಪಾಯಿ ಪಡೆಯಲು 18,200 ರೂಪಾಯಿ. T4 ಲೆವೆಲ್ಗೆ 50 ರೂಪಾಯಿ ಕೊಡ್ತಾರೆ, 56,000 ಕಟ್ಟಬೇಕು. T5 ಲೆವೆಲ್ನಲ್ಲಿ 100 ರೂಪಾಯಿ ಕೊಟ್ಟು ರಿಜಿಸ್ಟರ್ ಆಗಲು 1,30,000 ರೂಪಾಯಿ ಹಣ ಕೊಡಬೇಕು. ಹೀಗೆ ನಿಮಗೆ ಅವರು ಕೊಡೋ ಹಣದ ಮೊತ್ತ 155, 200, 300, 500 ಹೀಗೆ ಚಿಕ್ಕ ಚಿಕ್ಕದಾಗಿ ಬೆಳೆಯುತ್ತಾ ಹೋಗುತ್ತೆ. ಆದರೆ ನೀವು ಆ ಹಣ ಪಡೆಯಲು ರಿಜಿಸ್ಟರ್ ಆಗಲು ಅವರು ಪಡೆಯುವ ಹಣದ ಮೊತ್ತ ದೊಡ್ಡ ದೊಡ್ಡದಾಗುತ್ತಲೇ ಸಾಗುತ್ತೆ. ಜೊತೆಗೆ ನೀವು ಕಟ್ಟೋ ಡೆಪಾಸಿಟ್ ಹಣಕ್ಕೆ 15ರಿಂದ 30% ಬಡ್ಡಿ ಕೊಡ್ತೀವಿ ಅಂತಾರೆ. ಅಂದರೆ ನೀವು ಒಂದು ದಿನಕ್ಕೆ ಮಾತ್ರ ನಿಮ್ಮ ಹಣ ಜಮಾವಣೆ ಮಾಡಿದ್ರೆ ನಿಮ್ಮ ಮೂಲ ಮೊತ್ತದ ಮೇಲೆ 15% ಬಡ್ಡಿ ಕೊಡೋದಾಗಿ ಹೇಳ್ತಾರೆ. ಹಾಗೆ 20 ದಿನಕ್ಕೆ 15%, 150 ದಿನಕ್ಕೆ 30% ಬಡ್ಡಿ ಕೊಡೋದಾಗಿ ಆಸೆ ತೋರಿಸ್ತಾರೆ. ಬೇರೆ ಬೇರೆ ಅಕೌಂಟಿಂದ ಹಣ ವಹಿವಾಟು. ಈ ಮೋಸದ ಆ್ಯಪ್ಗೆ ಹಣ ಜಮಾ ಮಾಡಬೇಕಾದ್ರೆ 5-6 ಬಗೆಯ ಥರ್ಡ್ ಪಾರ್ಟಿ ಪೇಮೆಂಟ್ ಗೇಟ್ವೇಗಳು ಇಟ್ಟಿರ್ತಾರೆ. ಅದು RPC ಖಾತೆಗೆ ಹೋಗದೆ ಯಾರ್ಯಾರ್ದೋ ಖಾತೆಗೆ ಹೋಗಿ ಸೇರುತ್ತೆ. ಮಜಾ ಅಂದರೆ ಈ RPC ಆ್ಯಪ್ಗೆ ನಾವು ಹಣ ಡಿಪಾಸಿಟ್ ಮಾಡಿದ ಮೇಲೆ ಒಂದೆರಡು ಬಾರಿ ನಮಗೆ ಚಿಕ್ಕ ಚಿಕ್ಕ ಪ್ರಮಾಣದ ಹಣವನ್ನು ವಾಪಸ್ ಹಾಕ್ತಾರೆ. ಆಗ ನಮಗೆ ವಿಶ್ವಾಸ ಬರುತ್ತೆ, ಮತ್ತಷ್ಟು ಹಣ ಹಾಕಲು ಮುಂದಾಗ್ತೀವಿ. ಇನ್ನು ನಮಗೆ ಬರುವ ಹಣ ಕೂಡ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಂದ ಬರುತ್ತೆ. ಆದರೆ ನಮ್ಮ ಜನ ಅದನ್ನೆಲ್ಲ ನೋಡಲ್ಲ, ಬರೀ ಹಣ ಬಂತಲ್ಲ ಅಂತ ಖುಷಿ ಪಡ್ತಾರೆ. ಆದರೆ ಈ ಖದೀಮರು ನಮಗೆ ದೊಡ್ಡ ಗುಂಡಿ ತೋಡಿರೋದು ಗೊತ್ತೇ ಆಗಲ್ಲ. ಪ್ರಶ್ನೆ ಮಾಡಿದ್ರೆ ಗ್ರೂಪ್ನಿಂದ ಹೊರ ಹಾಕ್ತಾರೆ. RPC ಆ್ಯಪ್ಗೆ ರಿಜಿಸ್ಟರ್ ಆದವರಿಗೆಲ್ಲ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತಾರೆ. ಇಂಥ 150 ಗ್ರೂಪ್ಗಳಿವೆ. ಒಂದೊಂದು ಗ್ರೂಪ್ನಲ್ಲಿ ಸುಮಾರು 1000 ಮಂದಿ ಸದಸ್ಯರಿರ್ತಾರೆ. ಒಂದೊಂದು ಗ್ರೂಪ್ಗೆ ಒಬ್ಬೊಬ್ಬರು ಹೆಡ್ ಇರ್ತಾರೆ. ಒಂದು ವೇಳೆ ನೀವು ಜಮೆ ಮಾಡಿದ ಹಣವನ್ನು ವಾಪಸ್ ಪಡೆಯಲಿ ಏನಾದರೂ ಸಮಸ್ಯೆ ಆದರೆ ಆ ಬಗ್ಗೆ ಏನಾದರೂ ಪ್ರಶ್ನೆ ಕೇಳಿದ್ರೆ ಗ್ರೂಪ್ ಹೆಡ್ ನನ್ನ ಬಳಿ ಕೇಳಬೇಡ, ನಿನ್ನನ್ನು ಯಾರು ಸೇರಿಸಿದ್ದಾರೋ ಅವರನ್ನೇ ಕೇಳು ಅಂತಾರೆ.
ಕಂಪನಿ ದಾಯ್ತ ಪಂಡ ಎಂಕ್ಲೆಗ್ ಅಮೌಂಟ್ ಬತ್ತದ ಜಿ ಅಕ್ಲೆ ಎಂಕ್ಲೆಗ್ ಕಾಲ್ ಮಂತ್ ಕೇಂಡಿರ್ ದಾಯ್ತ ಪಂಡ ಎಂಕ್ಲೆಗ್ ಅಮೌಂಟ್ ಬತ್ತದ ಜಿ ನಿಕ್ ಏರೈನು ಕೊರ್ಪೇರು ನಿಕ್ಲ ಮಿತ್ತ ಮಿತ್ತದ ಸಂಬಳದಕ್ಲುಲ್ಲೆರತ ಅಕಲ್ಡ ಕೇಲ್ನೇಂದ್ ನಿಕ್ಲ ಮಂತನ ಮಿಸ್ಟೇಕ್ಗ್ ಎಂಕ್ಲ ದಾಯ ಹೊಣೆ ಆವೊಡೊಂದು ವರ ಯೋಚನೆ ಮನ್ಪ್ಲೆ.
ಒಂದು ವೇಳೆ ನೀವೇನಾದರೂ ಆ್ಯಪ್ ವಿರುದ್ಧ ಗ್ರೂಪ್ನಲ್ಲಿ ಮೆಸೇಜ್ ಕಳಿಸಿದ್ರೆ ನಿಮ್ಮನ್ನು ಗ್ರೂಪ್ನಿಂದಲೇ ತೆಗೆದು ಹಾಕ್ತಾರೆ. ವಿದೇಶಿಯರ ನೆರಳಲ್ಲಿ ಕರಾಳ ವಂಚನೆ. RPC ಆ್ಯಪ್ನ ವಿರುದ್ಧ ಹತ್ತಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ vijaya times ಈ ವಂಚನಾ ಜಾಲದ ಬಗ್ಗೆ ತನಿಖೆ ಪ್ರಾರಂಭಿಸಿತು. ಆಗ ಗೊತ್ತಾಯಿತು ಇದು ವಿದೇಶಿಯರ ನೆರಳಲ್ಲಿ ನಡೆಯುತ್ತಿರುವ ಕರಾಳ ವಂಚನೆ ಅಂತ. ಈ ಆ್ಯಪ್ಗೆ ಸಂಬಂಧಪಟ್ಟಿರುವ ಗ್ರೂಪ್ಗಳ ಅಡ್ಮಿನ್ ಕೆನಡಿ ಎನ್ನುವ ಒಂದು ನಂಬರ್ ರಿಜಿಸ್ಟರ್ ಆಗಿದೆ. ಈ ನಂಬರ್ ಯುನೈಟೆಡ್ ಕಿಂಗ್ಡಮ್ನ ಟೆಲಿಫೋನ್ ಕೋಡ್ ಕೂಡ ಹೊಂದಿದೆ. ಇವರ ವೆಬ್ಸೈಟ್ನ ಅಡ್ರೆಸ್ ಕೂಡ ಯುನೈಟೆಡ್ ಕಿಂಗ್ಡಮ್ನದ್ದೇ ಆಗಿದೆ. ಆದರೆ ಈ ಕಂಪನಿ ನಮ್ಮ ದೇಶದಲ್ಲಿ ಯಾವುದೇ ವಹಿವಾಟು ಮಾಡ್ತಿಲ್ಲ. ಫಂಕ್ಷನ್ ಮಾಡಲು ಹಣ ಕಳಿಸ್ತಾರೆ, ಅಮಾಯಕರನ್ನ ಬಕ್ರ ಮಾಡ್ತಾರೆ.
Jai RPC.
Jai RPC.
All the best.
Yes, ಹೀಗೆ ಫಂಕ್ಷನ್ ಮಾಡಲು ಅಮಾಯಕ ಬಕ್ರಾಗಳಿಗೆ ಅನಾಮಿಕ ಖಾತೆಯಿಂದ ಹಣ ಹಾಕ್ತಾರೆ. ಆ ಬಕ್ರಾಗಳು ಹಣದಾಸೆಗೆ ಫಂಕ್ಷನ್ ಮಾಡಿ ಇನ್ನಷ್ಟು ಬಕ್ರಾಗಳನ್ನು ಸೇರಿಸಿ ಮತ್ತಷ್ಟು ಬಕ್ರಾಗಳನ್ನು ಸೃಷ್ಟಿಸ್ತಾರೆ. ತಮಾಷೆ ಅಂದರೆ ಯಾರಿಗೆಲ್ಲ ಈ ರೀತಿ ಅನಾಮಿಕ ಖಾತೆಗಳಿಂದ ಫಂಕ್ಷನ್ ಮಾಡಲು ಹಣ ಬಂದಿದೆಯೋ ಅವರ ಬ್ಯಾಂಕ್ ಖಾತೆಯನ್ನು ಸೈಬರ್ ಕ್ರೈಮ್ನವರು ಈಗಾಗಲೇ ಫ್ರೀಸ್ ಮಾಡಿ ನೋಟಿಸ್ ಕೂಡ ಕಳಿಸಿದ್ದಾರೆ.
ನನಗೆ ಬರಬೇಕಾದ್ರೆ ಯಾರ್ಯಾರ ಅಕೌಂಟಿಂದ ದುಡ್ಡು ಬರ್ತದೆ. ನಂದು already 2,38,000 hold ಆಗಿದೆ ಸರ್, ಸೈಬರ್ ಕ್ರೈಮ್ ಅಂತ.
ಓಕೆ.
ಹ್ಮ್.
ಫ್ರೀಸ್ ಆಗಿದೆಯಾ ಅಕೌಂಟು?
ಹಾ, ಹೌದು.
ಆಧಾರ್ ನಂಬರ್ ಕೇಳಿ ಅಕೌಂಟಿಗೆ ಕನ್ನ ಹಾಕ್ತಾರೆ. RPC ವಂಚನಾ ಜಾಲ ಎಷ್ಟೊಂದು ಭಯಾನಕವಾಗಿದೆ ಅಂದರೆ, ನೀವೇನಾದರೂ ಆ್ಯಪ್ನ ವ್ಯಾಲೆಟ್ನಿಂದ ಹಣ ವಾಪಸ್ ಪಡೆಯಲು ಪ್ರಯತ್ನಿಸ್ತಿದ್ರೆ ನಿಮ್ಮನ್ನು ಮತ್ತೆ ಮೋಸ ಮಾಡಲು ಇನ್ನೊಂದು ಕುತಂತ್ರ ಹೂಡ್ತಾರೆ. ಅದೇನೆಂದರೆ, ನೀವು ಹಣ ವಾಪಸ್ ಪಡಿಬೇಕಾದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರುವ ಆಧಾರ್ ಕಾರ್ಡನ್ನು ಈ ಆ್ಯಪ್ಗೆ ಲಿಂಕ್ ಮಾಡಬೇಕು, ಜೊತೆಗೆ 600 ರೂಪಾಯಿ ಹಣ ಕಟ್ಟಿ ಅಂತಲೂ ಹೇಳ್ತಾರೆ. ಒಂದು ವೇಳೆ ನೀವು ಹಾಗೇನಾದರೂ ಮಾಡಿದ್ದೇ ಆದರೆ ಈ ಆನ್ಲೈನ್ ವಂಚಕರ ಬಳಿ ನಿಮ್ಮ ಬ್ಯಾಂಕ್ ಖಾತೆಯ ವಿವರ ಸೇರುತ್ತೆ. ಆ ಮೂಲಕ ನಿಮ್ಮ ಅಕೌಂಟ್ನಲ್ಲಿದ್ದ ಹಣವೂ ಮಂಗಮಾಯ ಆಗುತ್ತೆ. ಒಂದು ವೇಳೆ ನೀವು ಇಂಥ ಆನ್ಲೈನ್ ವಂಚಕರ ಬಳಿ ನಿಮ್ಮ ಹಣವನ್ನು ಕಳೆದುಕೊಂಡಿದ್ರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ನಂಬರ್ಗೆ ಕರೆ ಮಾಡಿ ದೂರು ನೀಡಿ. ಸ್ನೇಹಿತರೆ, ಇಂಥ ಆನ್ಲೈನ್ ವಂಚಕರ ಜಾಲ ಭಯಾನಕವಾಗಿ ಹಬ್ಬಿದೆ. ಇಂಥ ವಿದೇಶಿ ಸೈಬರ್ ವಂಚಕರು ನಮ್ಮ ದೇಶದಿಂದ ಸಾವಿರಾರು ಕೋಟಿ ಹಣವನ್ನು ಅನಾಮತ್ತಾಗಿ ದೋಚುತ್ತಿದ್ದಾರೆ. ಜೊತೆಗೆ ನಮ್ಮ ದೇಶದ ಜನರ ವೈಯಕ್ತಿಕ ಡಾಟಾಗಳು ಈ ದುರುಳರ ಕೈ ಸೇರುತ್ತಿದೆ. ಇದು ನಮ್ಮ ದೇಶದ ಭದ್ರತೆ ಹಾಗೂ ಆರ್ಥಿಕತೆಗೂ ದೊಡ್ಡ ಕಂಟಕವಾಗಲಿದೆ. ಹಾಗಾಗಿ ಸ್ನೇಹಿತರೆ, ಫಾಸ್ಟ್ ಹಣದ ಹಿಂದೆ ಬಿದ್ದು ನಿಮ್ಮ ಲೈಫನ್ನು ಕಳೆದುಕೊಳ್ಳಬೇಡಿ. ಒಂದು ವೇಳೆ ನೀವೇನಾದರೂ ಇಂಥ ವಂಚನೆಗೊಳಗಾದರೆ ನಮ್ಮನ್ನು ಸಂಪರ್ಕಿಸಿ. GV Prashanth, Vijaya Times, Bengaluru.